ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಆರು ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡೋದಾದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ ಮೇಷರಾಶಿಯಲ್ಲಿ ರವಿ ಶುಕ್ರರ ಯುತಿಯನ್ನು ನೋಡ್ತಾ ಇದ್ದೀವಿ. ಗುರುಮಾಂದಿಯರು ಒಟ್ಟಾಗಿದ್ದಾರೆ ಈ ದಿವಸ ವೃಷಭ ರಾಶಿಯಲ್ಲಿ. ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನೈಶ್ಚರನ ಜೊತೆಗೆ ಚಂದ್ರನಿದ್ದಾನೆ. ಮೀನರಾಶಿಯಲ್ಲಿ ಅಲ್ಲಿ ಬುಧ, ಕುಜ ಹಾಗೂ ರಾಹು ಗ್ರಹಗಳನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಗುರುವಿನ ಜೊತೆಗೆ ಮಾಂದಿ ಇದ್ದಾಗ ಮಾತು ದುಬಾರಿ ಮಾತಾಡ್ಬಿಡ್ತೀರ, ಮಾತಾಡಿ ಕೆಲಸ ಹಾನಿ ಅಂತ ಸೂಚಿಸ್ತಾ ಇದೆ. ಬ್ಯಾಂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹಣಕಾಸಿನ ತೊಡಕುಗಳು ಸೂಚಿಸ್ತಾ ಇದೆ, ಹುಷಾರು. ಇನ್ನು ವೃತ್ತಿಯಲ್ಲಿ ಅನುಕೂಲ ಇದೆ, ಸಂಶಯ ಏನೂ ಇಲ್ಲ, ಚೆನ್ನಾಗಿದೆ. ಚಂದ್ರನೂ ಲಾಭದಲ್ಲಿದ್ದಾನೆ, ಶನಿಯೂ ಲಾಭದಲ್ಲಿದ್ದಾನೆ. ಚಂದ್ರನಿಗೆ ಸ್ವಲ್ಪ ಪಕ್ಷದ ಬಲ ಇಲ್ಲ, ಆದರೆ ತೊಂದರೆ ಇಲ್ಲ, ಲಾಭ ಇದೆ. ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಸ್ತ್ರೀಯರಿಂದ ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ಈ ದಿವಸ ಪರಿಹಾರಕ್ಕೆ ನೀವು ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನೇ ಮಾಡಿ. ಮಹಾಮ್ಮನವರಿಗೆ ನಾನು ಪ್ರಾರಂಭದಲ್ಲಿ ಹೇಳಿದೆ ಪಾಯಸ ನೈವೇದ್ಯ ಮಾಡಿ ಅಂತ, ಅದು ಬಹಳ ಅನುಕೂಲ ಆಗುತ್ತೆ, ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ತಲೆ ಭಾಗದಲ್ಲಿ ತೊಂದರೆ ಆಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಕೆಲಸದಲ್ಲಿ ತೊಡಕಿಲ್ಲ, ಸುಲಭವಾಗಿ ಸಾಗುತ್ತೆ. ಸ್ವಲ್ಪ ಮಾನಸಿಕವಾಗಿ ಕಿರಿಕಿರಿ ಇರ್ತದೆ. ಕೆಲಸ ಮಾಡ್ತಾ ಇದ್ದೀರಾ, ಚೆನ್ನಾಗಿದೆ, ಆದರೂ ಯಾಕೋ ಸಮಾಧಾನ ಇಲ್ಲ ಅನ್ನೋ ಥರ ಇರ್ತದೆ ಈ ದಿವಸ ಶನಿ ಚಂದ್ರರ ಕಾರಣದಿಂದಾಗಿ. ಇನ್ನು ಲಾಭ ಇದೆ. ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ರಿಲೇಟೆಡ್ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಲಾಭ ಸೂಚಿಸ್ತಾ ಇದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ಉದರ ಬಾಧೆ ನಿಮಗೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಸಂಭವಿಸಬಹುದು, ಸಣ್ಣ ಪ್ರಮಾಣದಲ್ಲಿ, ಆತಂಕ ಬೇಡ. ಈ ದಿವಸ ಲಲಿತಾ ಪರಮೇಶ್ವರಿ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ವರ್ಕ್ ಪ್ರೆಷರ್ ಅತಿಯಾಗುತ್ತೆ, ಕೆಲಸದ ಒತ್ತಡ ಅತಿಯಾಗುತ್ತೆ. ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಹಿರಿಯರಿಂದ. ಒಳ್ಳೆಯ ಶುಭ ಕಾರ್ಯಗಳನ್ನು ಜವಾಬ್ದಾರಿಯನ್ನು ವಹಿಸಿರ್ತಾರೆ, ಆದರೆ ಅದನ್ನು ನಿಭಾಯಿಸೋದು ಕಷ್ಟ ಆಗುತ್ತೆ ಈ ದಿವಸ, ಕಷ್ಟ, ಕ್ಲಿಷ್ಟತೆ ಉಂಟಾಗುತ್ತೆ. ಮತ್ತು ಲಾಸ್ ಇದೆ, ವ್ಯಯ, ಅನಗತ್ಯ ವ್ಯಯಗಳು ಸೂಚಿಸ್ತಾ ಇದೆ. ಸ್ವಲ್ಪ ತೊಡಕಿದೆ ಮಿಥುನ್ ರಾಶಿಯವರಿಗೆ, ಸ್ವಲ್ಪ ಜಾಗ್ರತೆ ಇರಬೇಕು ಆರೋಗ್ಯದ ವಿಚಾರದಲ್ಲೂ. ಯಾಕೆಂದರೆ ಈ ಮಾಂದಿ ವ್ಯಯದಲ್ಲಿ ಸೇರಿದರೆ ಕಾಲಿಗೆ ಪೆಟ್ಟು ಬೀಳೋ ಸಾಧ್ಯತೆ, ಎಡವು ಬಿದ್ದುಬಿಡ್ತೀರ, ಹುಷಾರು. ಪ್ರಾರ್ಥನೆಗೆ ದಿವಸ ನೀವು ತಪ್ಪದೇ ನೀವು ದುರ್ಗಾ ಕವಚವನ್ನು ಹೇಳ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಅಥವಾ ಶಿವ ಕವಚವೂ ಆದೀತು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಮಾನಸಿಕವಾಗಿ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಮನಸ್ಸಿಗೆ ನೋವಾಗುತ್ತೆ ಈ ದಿವಸ ಸ್ತ್ರೀಯರಿಗೆ.
ಲಾಭ ಇದೆ, ಸಂಶಯ ಇಲ್ಲ. ವ್ಯವಹಾರದಲ್ಲಿ ಲಾಭ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ವಿಶೇಷವಾದ ಸ್ಥಾನಮಾನಗಳು ಇವೆಲ್ಲ ಚೆನ್ನಾಗಿದೆ. ಸರ್ಕಾರಿ ನೌಕರಿಯಲ್ಲಿ ವಲಯ ವಲಯದಲ್ಲಿರ್ತಕ್ಕಂಥವರಿಗೆಲ್ಲ ಲಾಭ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ಮಾನಸಿಕವಾಗಿ ಸ್ವಲ್ಪ ದುಗುಡ, ಬಲಹೀನತೆ ಇದೆ. ಅಮ್ಮನವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ರುದ್ರಾಭಿಷೇಕ ಮಾಡಿಸಿ, ಆ ತೀರ್ಥ ಸೇವನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಕಿರಿಕಿರಿ ಇದೆ. ಜವಾಬ್ದಾರಿಯುತವಾದ ಕೆಲಸವನ್ನು ಕೊಡ್ತಾರೆ, ಆದರೆ ಅಲ್ಲಿ ತೊಡಕುಗಳು, ವಿಘ್ನಗಳನ್ನು ಸೂಚಿಸುತ್ತೆ. ಹೀಗಾಗಿ ಸ್ವಲ್ಪ ಜಾಗ್ರತೆಯನ್ನು ಕೆಲಸ ಮಾಡಿ. ಇನ್ನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ಇನ್ವೆಸ್ಟ್ಮೆಂಟ್ಸ್ ಕಾಲ, ಹೆಚ್ಚು ತೊಡಗಿಸುವಿಕೆ ಅದು ಉಂಟಾಗುತ್ತೆ ನಿಮ್ಮ ಮನಸ್ಸಲ್ಲಿ. ಇವತ್ತು ಇನ್ವೆಸ್ಟ್ ಮಾಡೋಣ ಇನ್ವೆಸ್ಟ್ ಮಾಡೋಣ ಆ ಥರದ್ದೊಂದು ಮನಸ್ಸು ಸ್ವಲ್ಪ ನೋಡಿಕೊಂಡು ಯೋಚನೆ ಮಾಡಿ. ಇನ್ನು ಉಳಿದ ಹಾಗೆ ಈ ದಿವಸ ಸ್ವಲ್ಪ ಸಹೋದರಲ್ಲಿ ಭಿನ್ನ ಅಭಿಪ್ರಾಯ ಬರ್ತಕ್ಕಂಥ ಸಾಧ್ಯತೆ ಇದೆ. ಸಹೋದರಲ್ಲಿ ಮನಸ್ತಾಪಗಳಿಗೆ ಹೇಳ್ತಕ್ಕಂಥದ್ದು ಈ ಥರದ್ದೊಂದು ಲಕ್ಷಣ. ಪ್ರಾರ್ಥನೆಗೆ ದಿವಸ ತಪ್ಪದೇ ನೀವು ದುರ್ಗಾ ಪ್ರಾರ್ಥನೆ, ದುರ್ಗಾ ಸನ್ನಿಧಾನದಲ್ಲಿ ವಿಶೇಷವಾದ ಅಭಿಷೇಕ ಅಥವಾ ಅಷ್ಟೋತ್ತರ ಸೇವೆ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿ ಮಾಂದಿ ಉದಯ ಆದರೆ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಬಂದ್ಬಿಡುತ್ತೆ. ಮನಸ್ಸಿಗೆ ವ್ಯಥೆ, ನೋವು, ಶತ್ರುಗಳಿಂದ ಸ್ವಲ್ಪ ತೊಂದರೆಗಳು. ಆದರೆ ಸುಲಭವಾಗಿ ಬಿಡಿಸ್ಕೊಳ್ತೀರಾ, ನಿಮಗೆ ಆ ಶಕ್ತಿ ಇದೆ, ಸಂಶಯ ಇಲ್ಲ. ಈ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ಬಾಧೆ, ಸಂಗಾತಿಯಲ್ಲಿ ಮನಸ್ತಾಪ, ವಿರೋಧ ಇಂಥದ್ದೆಲ್ಲ ಇದೆ. ಸ್ವಲ್ಪ ಅಸಮಾಧಾನ ಇರುತ್ತೆ ಈ ದಿವಸ. ಪ್ರಾರ್ಥನೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಕೇಳಿ, ಒಳ್ಳೆಯದು.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ನೋಡೋಣ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.